Hello friends, welcome back to my channel. So ಇವತ್ತಿನ ವಿಡಿಯೋ ಬಂದು ಮೇಯಲ್ಲಿ ಡೆಲಿವರಿ ಇರೋರಿಗೆ. ಸೊ ನನಗೆ ತುಂಬ ಕ್ವೆಶನ್ಸ್ ಬರ್ತಾ ಇರೋದು ಮೇಯಲ್ಲಿ ಡೆಲಿವರಿ ಇದೆ, ನಮಗೆ ಟಿಪ್ಸ್ ಹೇಳಿ, ನಾರ್ಮಲ್ ಡೆಲಿವರಿ ಟಿಪ್ಸ್ ಹೇಳಿ, ನಾವು ಈ ಸಮಯದಲ್ಲಿ ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅನ್ನೋ ಥರ ನನಗೆ ಕಮೆಂಟ್ ಮಾಡಿದ್ದೀರಾ. ಸೊ ಇವಾಗ ಮೇಯಲ್ಲಿ ನಿಮಗೆ ಡೆಲಿವರಿ ಇದೆ ಅಂದರೆ ಆಲ್ಮೋಸ್ಟ್ ಈಗ ನಿಮಗೆ ಬಂದು ಇನ್ನು ಮೂರು ತಿಂಗಳಿದೆ ಅಲ್ವಾ, ಅಂದರೆ ಈಗ ಇನ್ನೇನು ಎಂಡಿಂಗ್ ಫೆಬ್ರವರಿ. ಸೊ ಹಾಗಾಗಿ March, April, May three months. ಹಂಗಾದರೆ ನಿಮಗೆ ಈಗ ಸಿಕ್ಸ್ತ್ ಮಂತ್ ಬಂದು ಎಂಡ್ ಆಗ್ತಾ ಇರಬೇಕು, ಇಲ್ಲಾಂದರೆ ಸೆವೆಂತ್ ಮಂತು ಸ್ಟಾರ್ಟ್ ಆಗ್ತಾ ಇರಬೇಕು. ಸೊ ಈ ಸಮಯಗಳಲ್ಲಿ ನಿಮಗೆ ಮಗುವಿನ ಒಂದು ಮೂಮೆಂಟ್ ಬಂದು ಹೇಗಿರುತ್ತೆ ಅಂತಂದರೆ, ಆ ಮಗು ಕೆಳಭಾಗದಲ್ಲಿ ಫಿಕ್ಸ್ ಆಗೋದಕ್ಕೆ ತಯಾರಾಗ್ತಾ ಇರುತ್ತೆ. ಸೊ ಇದನ್ನು ಬಂದು ಫಸ್ಟು ಅದು ಅರ್ಥ ಮಾಡ್ಕೊಳ್ಳಿ. ಸೊ ಕೆಲವ್ರಿಗೆ ಸರ್ವಿಕ್ಸ್ ಬಂದು ಶಾರ್ಟ್ ಇರುತ್ತೆ, ಕೆಲವ್ರಿಗೆ ಬಂದು ಲೆಂತ್ ಇರುತ್ತೆ. ಇದನ್ನು ಈ ಒಂದು ಸಿಕ್ಸ್ತ್ ಸೆವೆಂತ್ ಮಂತ್ಗಳಲ್ಲಿ ಕಂಡಿಡಿದ್ಬಿಟ್ಟು ನಿಮಗೆ ಹೊಲಿಗೆ ಅವಶ್ಯಕತೆ ಇದ್ದರೆ ಸರ್ವಿಕ್ಸ್ ಬಂದು ಹೊಲಿಗೆ ಹಾಕ್ತಾರೆ, ಟೈಮ್ ಮಾಡ್ತಾರೆ. ಸೊ ಈ ಒಂದು ಟೈಮಲ್ಲಿ ಅಂದರೆ ಸಿಕ್ಸ್ತ್ ಎಂಡಿಂಗ್ ಸಿಕ್ಸ್ತ್ ಮಂತ್ಗಳಲ್ಲಿ ಒಳ್ಳೆ ನಿದ್ದೆ ತುಂಬ ಮುಖ್ಯ. ಅದು ನಿಮ್ಮ ಲೆಫ್ಟ್ ಭಾಗದಲ್ಲಿ ತುಂಬಾ ಮುಖ್ಯ. ಸಿಕ್ಸ್ತ್ ಆರ್ ಸೆವೆನ್ ಮಂತ್ಗಳಲ್ಲಿ ಇರೋರು ಆದಷ್ಟು ಸೆವೆನ್ ನೀವು ಲೆಫ್ಟಲ್ಲೇ ಮಲ್ಕೊಳ್ಳಿ, ಈಗ ಮಗುವಿನ ಬೆಳವಣಿಗೆ ಚೆನ್ನಾಗಿರತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೀವೇನಾದರೂ ಒಂದು ವೇಳೆ ಟೈಲರಿಂಗ್ ಮಿಷಿನ್ ಅಂಥದ್ದೇನಾದರೂ ಮನೇಲಿ ಹೊಲಿತೀರಾ, ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಬಟ್ಟೆಗಳು ಹೊಲಿತಿದ್ದೀರಾ ಅಂತಂದರೆ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಈ ಸಮಯದಲ್ಲಿ ಮಗುವಿನ ಬೆಳವಣಿಗೆ ಬಂದು ಒಂದೊಂದು ತಿಂಗಳಿಗೂ ಒಂದೊಂದು ಕೆ ಜಿ ಜಾಸ್ತಿ ಆಗುತ್ತೆ. ಸೊ ಆಗ ನಿಮ್ಮ ಹೊಟ್ಟೆಯ ಭಾಗಕ್ಕೆ ಪ್ರೆಷರ್ ಹಾಕಬಾರ್ದು, ಆದಷ್ಟು ಸ್ಟ್ರೈಟಾಗಿ ಕುತ್ಕೋಬೇಕು ನೈಂಟಿ ಡಿಗ್ರಿಯಲ್ಲಿ. ಸೊ ನೀವು ಈ ಥರ ಕುತ್ಕೊಳ್ಳೋವಾಗ ಜಾಸ್ತಿ ಬಗ್ಗಿ ಕೆಲಸ ಮಾಡೋವಾಗ ಏನಾಗುತ್ತೆ ಅಂತಂದರೆ ಟೋಟಲ್ ನಿಮ್ಮ ಬಾಡಿಯಲ್ಲಿ ರಾಂಗ್ ಪೊಸಿಷನ್ ಇಲ್ಲಿ ನೋಡ್ಬೋದು ನೀವು, ಕರೆಕ್ಟ್ ಸಿಟ್ಟಿಂಗ್ ಪೊಸಿಷನ್ ನೀವು ನೋಡ್ಬೋದು. ಸೊ ಈ ಪೋಸ್ಟರಲ್ಲಿ ನಿಮಗೆ ನೆಕ್ ಪೇಯ್ನ್ ಬರ್ಬೋದು, ಮತ್ತು ಸೊಂಟ ನೋವು ಬರ್ಬೋದು, ಕೈ ನೋವು, ಕಾಲು ನೋವುಗಳು. ಆಲ್ಮೋಸ್ಟಾಗಿ ಟೈಲರಿಂಗ್ ಕೆಲಸ ಅಂತಲ್ಲ, ವರ್ಕಿಂಗ್ ವಿಮೆನ್ಸ್ ಆದರೆ, ಸಿಸ್ಟಮಲ್ಲಿ ವರ್ಕ್ ಮಾಡೋರಾದರೆ ಖಂಡಿತವಾಗ್ಲೂ ಈ ರೀತಿ ಪೇಯ್ನ್ಸ್ ಇರುತ್ತೆ. ಒಂದು ವೇಳೆ ನೀವು ವರ್ಕಿಂಗ್ ವಿಮೆನ್ ಆಗಿದ್ದೀರಾ ಅಂತಂದರೆ ಕೆಲವು ಟೈಮಲ್ಲಿ ಆದಷ್ಟು ಓಡಾಡೋದು, ಒಂದು ಸ್ವಲ್ಪ ಫ್ರೀ ತೊಗೊಳ್ಳೋದು, ಸ್ಟ್ರೈಟಾಗಿ ಕುತ್ಕೊಂಡು ವರ್ಕ್ ಮಾಡೋದು, ಆ ಥರ ಟ್ರೈ ಮಾಡಿ ಆಗಾಗ ರೆಸ್ಟನ್ನು ಮಾಡ್ಕೊಳ್ಳಿ. ಈಗ ಸಮ್ಮರ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಹುಷಾರು. ಈಗ ಸೀಸನಲ್ ಫ್ರೂಟ್ಸ್ ಎಲ್ಲ ತಗೊಳ್ಳಿ. ಕಲ್ಲಂಗಡಿ ಬಂದು ಜಾಸ್ತಿ ತಗೋಬೇಡಿ, ಒಂದು ದಿವಸಕ್ಕೆ ಒಂದು ಲೋಟ ಜ್ಯೂಸಷ್ಟು ತೊಗೊಂಡ್ರೆ ಸಾಕು. ಜಾಸ್ತಿಯಾಗಿ ತೊಗೊಂಡ್ರೆ ಹೆವಿ ಕೋಲ್ಡ್ ಆಗುತ್ತೆ ಮತ್ತು ತುಂಬ ಗಂಟ್ಲು ಕಟ್ಕೊಳ್ಳುತ್ತೆ, ಕೆಲವ್ರಿಗೆ ಆಗಲ್ಲ. ಹಾಗಾಗಿ ಕಮ್ಮಿಯಾಗಿ ತಗೊಳ್ಳಿ, ಹೆವಿಯಾಗಿ ಬೇಡ. ಮತ್ತು ದಿವಸ ಒಂದೊಂದು ಬಾಳೆಹಣ್ಣು, ಯಾಕಂದರೆ ನಮ್ಮ ಒಂದು ಈ ಒಂದು ಸಮ್ಮರಲ್ಲಿ ನಮ್ಮ ಬಾಡಿಯಲ್ಲಿ ಬಿ ಕಾಂಪ್ಲೆಕ್ಸ್ ಅನ್ನೋದು ಕಡಿಮೆ ಆಗುತ್ತೆ ಮತ್ತು ತುಂಬ ವೈಟಮಿನ್ಸ್ ಡಿಫಿಷಿಯನ್ಸಿ ಆಗುತ್ತೆ. ಹಾಗಾಗಿ ನೀವು ಚೆನ್ನಾಗಿ ವೈಟಮಿನ್ ಬಿ ಕಾಂಪ್ಲೆಕ್ಸ್ ಇರುವಂತಹ ಫ್ರೂಟ್ಸ್ ತಗೊಳ್ಳುವಾಗ ಬಾಯಿ ಹುಣ್ಣು ಮತ್ತು ನಾಲ್ಗೆ ಹುಣ್ಣು ಇವೆಲ್ಲನೂ ಪ್ರಿವೆಂಟ್ ಮಾಡ್ಕೋಬೋದು. ಮತ್ತು ಒಂದು ಒಳ್ಳೆ ಐರನ್ ಕಂಟೆಂಟ್ಗೆ ನಿಮಗೆ ದಾಳಂಬ್ರಿ ಹಣ್ಣು ಸಿಗುತ್ತೆ. ಮತ್ತು ಆ್ಯಪಲ್ಸು, ಇದು ಸಮ್ಮರಲ್ಲಿ ನೀವು ಫ್ರೂಟ್ಸನ್ನು ಯಥೇಚ್ಛವಾಗಿ ತಗೊಳ್ಳಿ. ಅನ್ನ ತಿಂತೀರೋ ಇಲ್ವೋ, ಊಟ ಮಾಡ್ತಿರೋ ಇಲ್ವೋ, ಚೆನ್ನಾಗಿ ಫ್ರೂಟ್ಸನ್ನು ನೀವು ಇನ್ಕ್ರೀಸಾಗಿ ತಗೊಳ್ಳುವಾಗ ಅದೇನಾಗುತ್ತೆ ಅಂದರೆ ನಿಮ್ಮ ಮಗುಗೆ ಒಂದು ಹೈಡ್ರೇಟ್ ಆಗಿರುತ್ತೆ. ನಿಮಗೂ ಅಷ್ಟೇ ಜಾಸ್ತಿ ಡ್ರೈ ಸ್ಕಿನ್ನು, ಕೂದಲುದ್ರೋದು, ಸಮ್ಮರಲ್ಲಿ ಜಾಸ್ತಿ ಕೆಲವ್ರಿಗೆ ಬಾಡಿಯಲ್ಲಿ ರ್ಯಾಷಸ್ ಆಗೋದು, ಇದೆಲ್ಲನೂ ಕಮ್ಮಿ ಆಗುತ್ತೆ. So vitamin C, vitamin E ಇವೆರಡಕ್ಕೂ important ಕೊಡಿ. ಮತ್ತು ಚೆನ್ನಾಗಿ ನೀರು ಕುಡೀರಿ. ನೀರು ಚೆನ್ನಾಗಿ ಕುಡ್ದಷ್ಟು ನಿಮಗೆ ಹೈಡ್ರೇಟಾಗಿರ್ತೀರ. ಮತ್ತು ನಿಮ್ಮ ಮಗುವಿನ ಸುತ್ತ ಇರುವಂಥ ನೀರಿನ ಪ್ರಮಾಣ ಕರೆಕ್ಟಾಗಿ ಅಳತೆಯಲ್ಲಿರುತ್ತೆ. ನೀವು ಒಂದು ವೇಳೆ ನೀರು ಕಡಿಮೆ ಕುಡಿಯೋದು ಮತ್ತು ಬೇಸಿಗೆಯಲ್ಲಿ ಬೆವ್ಸ್ ಬೆರ್ಕೊಂಡು ನೀರು ಸರಿಯಾಗಿ ಕುಡಿದೇ ಇದ್ದರೆ ಖಂಡಿತವಾಗ್ಲೂ ತಲೆ ಸುತ್ತು ಬರುತ್ತೆ, ಹುಷಾರು. ಮತ್ತು ಡೈಲಿ ಒಂದೊಂದು ಎಗ್ಗು. ಅಲ್ಲ ಮೇಡಮ್, ನೀವು ಸಮ್ಮರಲ್ಲಿ ಎಗ್ ತಿನ್ನೋಕೆ ಹೇಳ್ತೀರಲ್ಲ, ಹೀಟ್ ಆಗಲ್ವಾ ಅಂತ ಕೇಳಿದ್ರೆ ಯಾರು ಹೇಳಿದ್ದು ಹೀಟು ಅಂತ? ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದು ಮೊಟ್ಟೆ ತೊಗೊಳ್ಳಿ, ಈವ್ನಿಂಗ್ ಊಟದ ಜೊತೆಗೆ ನಿಮ್ಗೆ ಇಷ್ಟ ಆದರೆ ತೊಗೋಬೋದು, ಇಲ್ಲಾಂದರೆ ಮಧ್ಯಾಹ್ನ ತೊಗೋಬೋದು, ಏನು ತೊಂದರೆ ಇಲ್ಲ. ಅದೆಲ್ಲ ಏನೂ ನಿಮಗೆ ಹೀಟ್ ಅನಿಸಲ್ಲ. ವೈಟಮಿನ್ ಡಿನ ಮುಖ್ಯ ಸೋರ್ಸ್ ಬಂದು ಫಿಶ್ಶು ಮತ್ತು ಎಗ್ಗು. ಸೊ ಇದರಲ್ಲಿ ವೈಟಮಿನ್ ಡಿ, ಒಮೆಗಾ ತ್ರೀ ಎಲ್ಲನೂ ಸಿಗುತ್ತೆ, ಒಳ್ಳೆ ಪ್ರೋಟೀನ್ ಸಿಗುತ್ತೆ. ಸೊ ಇದನ್ನು ಕೂಡ ಕನ್ಸ್ಯೂಮ್ ಮಾಡ್ಬೋದು. ಸೊ ಮೀನನ್ನು ಮೂರು ದಿವ್ಸಕ್ಕೆ ಒಂದು ಸತಿ ತಗೊಳ್ಳಿ. ಮತ್ತು ಸಮುದ್ರದ ಮೀನು ತಗೊಳ್ಳುವಾಗ ಹುಷಾರು, ಅದರಲ್ಲಿ ಮರ್ಕ್ಯೂರಿ ಕಂಟೆಂಟ್ ಇರುತ್ತೆ. ಸೊ ಅದೇನಾಗುತ್ತೆ ಅಂತಂದರೆ ಅದೊಂದು ಥರ ಹಾರ್ಮ್ಫುಲ್ಲು. ಸೊ ಸೀ ಫಿಶಸ್ಸು ಕಡಿಮೆ ಆಗಿ ತಿನ್ನಿ, ಲೇಕ್ ಫಿಶಸ್ ಹೆಚ್ಚಾಗಿ ತಗೊಳ್ಳಿ. ಮತ್ತು ನೀವು ಸಮ್ಮರಲ್ಲಿ ಇರೋವಾಗ ಪ್ರೆಗ್ನೆನ್ಸಿಲಿ, ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ಆದಷ್ಟು ಫ್ಲ್ಯಾಟ್ಸ್ ಯೂಸ್ ಮಾಡಿ. ಹೈ ಹೀಲ್ಸು ಬೇಡ, ಎಲ್ಲಾದರೂ ಹೊರಗಡೆ ಹೋಗೋ ಹಾಗಿದ್ರೂ ಬೇಡ. ಆದಷ್ಟು ನಿಮ್ಮ ಸೈಜ್ಗಿಂತ ಒಂದೆರಡು ಸೈಜ್ ಜಾಸ್ತಿ ತಗೊಳ್ಳಿ. ಯಾಕಂದರೆ ಇವಾಗ ಎಡಿಮಾ ಪ್ರಾಬ್ಲಮ್ ಅಂತ ಸ್ಟಾರ್ಟ್ ಆಗುತ್ತೆ. Sixth month to seventh month, eight ಮಂತಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಎಕ್ಸೆಸ್ ಆಫ್ ವಾಟರ್ ಬಂದು ಕಾಲಲ್ಲಿ ಸೇರುತ್ತೆ, ಮುಖ ಊತ ಬರುತ್ತೆ, ಕಾಲು ಊತ ಬರುತ್ತೆ. ಸೊ ಇದೆಲ್ಲನೂ ನಿಮಗೆ ಹಿಂಸೆ ಅನಿಸುತ್ತೆ. ಸೊ ಆದಷ್ಟು ಫ್ಲ್ಯಾಟ್ಸ್ ಯೂಸ್ ಮಾಡಿ, ಹೈ ಹೀಲ್ಸ್, ಟೈಟ್ ಸ್ಲಿಪ್ಪರ್ಸ್ ಹಾಕೋಬೇಡಿ. ಆದಷ್ಟು ಹರಳೆಣ್ಣೆಯ ಬಳಕೆ. ನೀವು ಒಂದು ಸ್ವಲ್ಪ ಸ್ನಾನಕ್ಕೂ ಮುಂಚೆ ಒಂಚೂರು ತಲೆಗೆ ಹಚ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಹೊಟ್ಟೆ ಮೇಲೆ ಆಗಾಗ ಹರಳೆಣ್ಣೆ ಹಾಕ್ಕೊಳ್ತಾ ಇರಿ. ಇದು ನಿಮಗೆ ಯು ಟಿ ಐ ಪ್ರಾಬ್ಲಮ್ ಅಂದರೆ ಯೂರಿನ್ ಪ್ರಾಬ್ಲಮನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟು ಇನ್ನೊಂದು ಏನಂತಂದರೆ ಹಾಲು ತಗೊಳ್ಳೋದು. ಹಾಲು ಪ್ರೋಟೀನ್, ವೈಟಮಿನ್ ಡಿ, ಕ್ಯಾಲ್ಶಿಯಂ ತುಂಬ ಮುಖ್ಯ. ಸೊ ಇವೆಲ್ಲ ಕಡಿಮೆ ಆಗಿಬಿಟ್ರೆ ಮಗುವಿನ ಬೋನ್ಸ್ ಹೆಲ್ತ್, ಟೀತ್ ಹೆಲ್ತ್ ಎಲ್ಲನೂ ಬಾಧಿಸುತ್ತೆ. ಸೊ ಹಾಗಾಗಿ ಡೈಲಿ ಒಂದು ಎರಡು ಲೋಟ ಅಷ್ಟು ಹಾಲು ಬೆಳಗ್ಗೆ ಮತ್ತು ಬ್ರೇಕ್ಫಾಸ್ಟ್ ಜೊತೆಗೆ, ಮತ್ತು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಹಂಗೆ ಹಾಲು. ಮತ್ತು ಚಿಕನ್ ತಿನ್ನೋರಾದರೆ ಕಡಿಮೆ ಆಗಿ ತಿನ್ನಿ. ನಿಮ್ಗೆ ಏನಾಗುತ್ತೆ ಅಂದರೆ ಹೀಟ್ ಪ್ರೊಡ್ಯೂಸ್ ಆಗುತ್ತೆ, ತುಂಬಾ ಬಾಯಿ ಹುಣ್ಣು ಮತ್ತು ಉರಿ ಮೂತ್ರ, ಕಾನ್ಸ್ಟಿಪೇಷನ್ ಇವೆಲ್ಲನೂ ಸ್ಟಾರ್ಟ್ ಆಗುತ್ತೆ. ಪ್ರೋಟೀನ್ ತುಂಬ ಮುಖ್ಯ, ಅದಕ್ಕೆ ಬೇರೆ ಸೋರ್ಸ್ಗಳಿದ್ದಾವೆ, ಅಂದರೆ ನೀವು ಪನ್ನೀರ್ ತಿನ್ನೋದು ಇಂಥವೆಲ್ಲನೂ. ಯಾಕಂದರೆ ಚಿಕನನ್ನು ಸಮ್ಮರಲ್ಲಿ ಆದಷ್ಟು ಅವಾಯ್ಡ್ ಮಾಡಿದಷ್ಟು ನಿಮ್ಗೆ ಒಳ್ಳೆಯದು. ಇಲ್ಲಾಂದರೆ ಹೊಟ್ಟೆ ನೋವು, ಆಮ್ಶಂಕೆ ಭೇದಿ, ಸುಸ್ತಾಗೋದು, ಮತ್ತು ಮುಖ ಎಲ್ಲ ಗುಳ್ಳೆಗಳು ಸ್ಟಾರ್ಟ್ ಆಗೋದು, ಬಾಯಲ್ಲೆಲ್ಲ ಉಕ್ಕೋದು ಇಂಥದ್ದಾಗುತ್ತೆ, ಬೇದಿ ಸ್ಟಾರ್ಟ್ ಆಗುತ್ತೆ. ಕಾನ್ಸ್ಟಿಪೇಷನ್ ಆಯಿತು ಅಂತಂದರೆ ಅದನ್ನು ಸರಿ ಮಾಡ್ಕೊಳ್ಳೋಕೆ ಒಂದು ವಾ ಒಂದು ವಾರ ಆಗುತ್ತೆ. ಹಾಗಾಗಿ ನೀವು ಚಿಕನ್ ತಿಂತೀರಾ ಅಂತಂದರೆ ಜೊತೆಗೆ ಸೌತೆಕಾಯಿ, ಕ್ಯಾರೆಟ್, ಬೀಟ್ರೋಟ್ ಈ ಥರ ತಿನ್ನೋದು, ಜ್ಯೂಸ್ಗಳು ಕುಡಿಯೋದು, ಈ ಥರ ರೂಢಿ ಮಾಡ್ಕೊಳ್ಳಿ. ಮಜ್ಜಿಗೆ ಇದಂತೂ ಸಿಕ್ಕಾಪಟ್ಟೆ ಒಳ್ಳೆಯದು. ಸೊ ಇದನ್ನು ನೀವು ಡೈಲಿ ಒಂದೊಂದು ಲೋಟ ಮಜ್ಜಿಗೆ ಕುಡೀರಿ. ಸೊ ನೀವು six month, seven month, eight, nine ಮಂತ್ಗಳಲ್ಲೂ ಕೂಡ ಕುಡಿಬೋದು. ಸೊ ಇದರಿಂದ ನಿಮ್ಗೊಂದೊಳ್ಳೆ ಎನರ್ಜಿ ಸಿಗುತ್ತೆ, ಪ್ರೋಟೀನ್ ಚೆನ್ನಾಗಿ ಬೂಸ್ಟ್ ಆಗುತ್ತೆ, ಮತ್ತು ಹೈಡ್ರೇಟಾಗಿರ್ತೀರ, ಉಷ್ಣ ಕಮ್ಮಿ ಆಗುತ್ತೆ, ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಕಮ್ಮಿ ಆಗ್ತವೆ. ಮತ್ತು ಹಣ್ಣಿನ ಜ್ಯೂಸ್ಗಳು, ವೈಟಮಿನ್ ಸಿಗೆ ಜಾಸ್ತಿ ಮಹತ್ವ ಕೊಡಿ. ಇದು ನಿಮಗೆ ಇಮ್ಯುನಿಟಿ ಪವರನ್ನು ಗೇಯ್ನ್ ಮಾಡುತ್ತೆ, ಸಮ್ಮರಲ್ಲಿ ನಿಮಗೆ ಇನ್ಫೆಕ್ಷನ್ಸ್ ಬಾರದೇ ಇರೋ ಥರ ಕಾಪಾಡುತ್ತೆ. ಮತ್ತು ತೇವಾಂಶ ದೇಹದಲ್ಲಿ ಯಾವಾಗಲೂ ಇರುತ್ತೆ. ಇಲ್ಲ ಅಂತಂದರೆ ನಿಮಗೆ ಯು ಟಿ ಐ ಪ್ರಾಬ್ಲಮ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಎಂಡಿಂಗಲ್ಲಿ. ಮತ್ತು ಬಾರ್ಲಿ ಗಂಜಿ, ಸೊ ಬಾರ್ಲಿಯನ್ನು ಆದಷ್ಟು ನೆನೆಸಿ ಗಂಜಿ ಮಾಡ್ಕೊಂಡು ಕುಡಿಯೋದು ಉತ್ತಮ. ಸೊ ನೀವು ವಿಂಟರಲ್ಲೋ ನಾರ್ಮಲ್ ರೈನಿ ಸೀಸನ್ಸಲ್ಲಿ ಅಷ್ಟೊಂದು ಅವಶ್ಯಕತೆ ಇರಲ್ಲ, ಬಟ್ ಸಮ್ಮರ್ ಸೀಸನಲ್ಲಿ ಹೈಡ್ರೇಟಾಗಿ ಇಟ್ಕೊಳ್ಳೋದು ಬಾಡಿನ ತುಂಬ ಮುಖ್ಯ. ಸೊ ನಮಗೆ ವೆದರಿಂದನೇ ನಾವು ಜಾಸ್ತಿ ಸುಸ್ತಾಗ್ತೀವಿ ಬಿಸಿಯಲ್ಲಿ. ಸೊ ಚೆನ್ನಾಗಿ ಗಂಜಿ ಥರ, ನೀರು ಥರ, ಜ್ಯೂಸ್ ಥರ ನಾವು ಕುಡಿತಾ ಬಂದರೆ ನಮ್ಮ ಮಗು ಕೂಡ ಚೆನ್ನಾಗಿ ಬೆಳೆಯುತ್ತೆ ಹೊಟ್ಟೆಲಿ. ಸೊ ನಿಮಗೂ ಕೂಡ ಹೈಡ್ರೇಟಾಗಿ ಸುಸ್ತು ಅನ್ನೋದೇ ಇರಲ್ಲ, ಆಯಾಸ ಅನ್ನೋದು ಕೂಡ ಇರಲ್ಲ ನಿಮಗೆ. ಹಾಕುವಂತಹ ಬಟ್ಟೆಗಳ ಮೇಲೆ ಕೂಡ ನಿಗಾ ಇರಲಿ, ಯಾಕಂದರೆ ಈಗ ಮಗುವಿನ ತೂಕ ಹಾಗೆ ಡಬಲ್ ಆಗ್ತಾ ಹೋಗುತ್ತೆ. ನೀವು ಯೂಸ್ ಮಾಡುವಂತಹ ಸೈಜ್ ಆಗ್ಬೋದು, ಡ್ರೆಸ್ ಆಗ್ಬೋದು, ಆಗಲ್ಲ ಇವಾಗ ನಿಮಗೆ. ಸೊ ನೀವು ಚೆನ್ನಾಗಿ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲಿ ಆದಷ್ಟು ಸಿಕ್ಸ್ ಮಂತ್ ಆಫ್ಟರ್ ಮೆಟರ್ನಿಟಿಗೆ ಅಂತಲೇ ನೀವು ಬಟ್ಟೆಗಳನ್ನು ಪರ್ಚೇಸ್ ಮಾಡೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಈ ಮಂತ್ ಹಾಕೊಳ್ಳೋ ಬಟ್ಟೆ ನೆಕ್ಸ್ಟ್ ಮಂತ್ ನಿಮ್ಗೆ ಆಗಲ್ಲ, ಲೂಸ್ ಲೂಸಾಗಿ ಹಾಕೋಬೇಕಾಗತ್ತೆ. ಇನ್ನರ್ ವೇರ್ಸ್ ಮೇಲೆ ಗಮನ ಇರಲಿ. ನೀವು ಹಾಕುವಂಥ ಬ್ರಾ ಆಗ್ಬೋದು, ಇಲ್ಲಾಂದರೆ ನೀವು ಹಾಕುವಂತಹ ಅಂಡರ್ವೇರ್ಸ್ ಆಗ್ಬೋದು, ಒಂದು ಎರಡು ಮೂರು ಸೈಜ್ ಎಕ್ಸ್ಟ್ರಾ ತೊಗೊಳ್ಳುವಾಗ ನಿಮ್ಗದು ಹಿಂಸೆ ಅಂತ ಅನಿಸಲ್ಲ. ಮತ್ತು ಪ್ರೆಗ್ನೆನ್ಸಿ ಪಿಲ್ಲೋಸ್ ಬೈ ಮಾಡಿ, ಇದು ತುಂಬಾ ಒಳ್ಳೆಯದು. ನಿಮ್ಗೆ ಆದಷ್ಟು ಒಳ್ಳೆ ನಿದ್ದೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ, ಕಂಫರ್ಟಬಲಾಗಿ ನಿಮ್ಮನ್ನು ಇಟ್ಕೊಳ್ಳುತ್ತೆ, ಹೊಟ್ಟೆಗೆ ಮತ್ತು ನಿಮ್ಮ ಕಾಲುಗಳಿಗೆ ಒಂದು ಒಳ್ಳೆಯ ಪ್ರೆಷರ್ ಕೊಡುತ್ತೆ. ಸೊ ನೆಮ್ಮದಿಯಾಗಿ ನಿದ್ದೆ ಕೂಡ ಮಾಡ್ಬೋದು ಸೇಫಾಗಿ. ಬಾರ್ಲು ಮಲಗೋದಕ್ಕೆ ನಿಮಗೆ ಚಾನ್ಸ್ ಸಿಗಲ್ಲ. ಮತ್ತು ಹೊಟ್ಟೆಗೆ ನಿಮಗೆ ಸಪೋರ್ಟಿವ್ ಆಗಿ ಈ ರೀತಿ ಬೆಲ್ಟ್ಗಳು ಸಿಗ್ತವೆ, ಇದನ್ನು ಯೂಸ್ ಮಾಡಿ. ಯಾಕಂದರೆ ತುಂಬ ಜನರಿಗೆ ಬ್ಯಾಕ್ ಪೇಯ್ನ್ ಇರುತ್ತೆ. ಸೊ ನಿಮಗೆ ಬ್ಯಾಕ್ ಪೇಯ್ನ್ಗೆ ಈ ರೀತಿ ನೀವು ಬೆಲ್ಟ್ಗಳನ್ನು ಹಾಕುವಾಗ ಬ್ಯಾಕ್ ಪೇಯ್ನನ್ನು ಮ್ಯಾನೇಜ್ ಮಾಡ್ಬೋದು, ಕಡಿಮೆ ಅಂತಲ್ಲ ಮ್ಯಾನೇಜ್ ಮಾಡ್ಬೋದು. ಈ ಸಮಯದಲ್ಲಿ ಮಗುವಿನ ತೂಕ ಒಂದೊಂದು ಕೆ ಜಿನೇ, ಮುಕ್ಕಾಲು ಮುಕ್ಕಾಲು ಕೆ ಜಿನೇ ಎಕ್ಸ್ಟ್ರಾ ಆಗೋದ್ರಿಂದ ಸ್ಪೈನಲ್ ಕಾರ್ಡ್ಗೆ ಜಾಸ್ತಿನೇ ಪ್ರೆಷರ್ ಆಗುತ್ತೆ. ಸೊ ಈ ಸಮಯದಲ್ಲಿ ನೀವು ಈ ರೀತಿ ಒಂದು ಬೆಲ್ಟ್ಗಳನ್ನು ಯೂಸ್ ಮಾಡುವಾಗ ಒಂದೊಳ್ಳೆ ಸಪೋರ್ಟ್ ಸಿಗುತ್ತೆ, ನೀವು ಕೂಡ ಚೆನ್ನಾಗಿ ಓಡಾಡ್ಕೊಂಡು ಆರಾಮಾಗಿರ್ಬೋದು. ನೆಕ್ಸ್ಟ್ ಬಂದು ಪ್ರೆಗ್ನೆನ್ಸಿಗೆ ಅಂತಲೇ ಒಂದು ಒಳ್ಳೊಳ್ಳೆ ಎಕ್ಸಸೈಸ್ಗಳಿವೆ, ಗೂಗಲ್ ಮಾಡಿ ಸಿಗುತ್ತೆ ನಿಮಗೆ. ಕಾಲುಗಳನ್ನು ಕೈಗಳನ್ನು ಒಂದೊಳ್ಳೆ ಸ್ಟ್ರೆಚ್ಚಾಗಿ ಮಾಡ್ಕೊಳ್ಳೋದು, ಒಂಥರ ಹೈಡ್ರೇಟ್, ನಿಮ್ಮನ್ನು ನೀವೇ ಒಂದು ರೀತಿ ನೀರು ಕುಡ್ದು ಹೇಗೆ ಹೈಡ್ರೇಟಾಗಿ ಇಟ್ಕೊಳ್ತೀರೋ ಅದೇ ಥರ ಎಕ್ಸಸೈಸ್ ಮಾಡಿ ನಿಮ್ಮ ದೇಹವನ್ನು ಬಂದು ಒಂದು ರೀತಿ ಚುರುಕುಗೊಳಿಸಿ. ಸೊ ಒಂಥರ ಚೆನ್ನಾಗಿ ಚುರುಕಾಗಿ, ಯಾಕಂದರೆ ಒಂದೇ ಕಡೆ ಕೂತ್ಕೊಳ್ಳೋದು, ಸೋಮಾರಿತನವಾಗಿರೋದು ಅದು ಬೇಡ. ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ ನಿಮ್ಮ ದೇಹವನ್ನು ಒಂದು ಸ್ವಲ್ಪ ಆ್ಯಕ್ಟಿವಾಗಿ ಇಟ್ಕೊಳ್ಳಿ. ಲೂಸ್ ಲೂಸ್ ಡ್ರೆಸ್ಗಳು ಹೊಟ್ಟೆ ಮೇಲೆ ಇರಲಿ, ಸ್ವಲ್ಪ ಹೊಟ್ಟೆಗೆ ಲೂಸಾಗಿರೋ ಡ್ರೆಸ್ ವಿಯರ್ ಮಾಡಿ. ಈ ಲೆಗ್ಗಿನ್ಸ್, ಈ ಜಗ್ಗಿನ್ಸ್, ಈ ರೀತಿ ಪ್ಯಾಂಟ್ ಐಟಮ್ಸ್ ತುಂಬಾ ಟೈಟಾಗಿರುವಂತಹ ಬೆಲ್ಟ್ ಇರುವಂಥದ್ದು, ಎಲಾಸ್ಟಿಕ್ ಇರುವಂಥದ್ದನ್ನು ಆದಷ್ಟು ಅವಾಯ್ಡ್ ಮಾಡಿ. ಆದಷ್ಟು ದಾರ ಹಾಕಿ ಕಟ್ಕೊಳ್ಳುವಂಥದ್ದು ಇರುತ್ತಲ್ಲ ನಮಗೆ ಮ್ಯಾನೇಜಾಗಿ, ಆ ರೀತಿ ನೀವು ಪ್ಯಾಂಟ್ಗಳನ್ನು ವಿಯರ್ ಮಾಡಿ. ಈ ಬೆಲ್ಟ್ ಮತ್ತು ಬಂದು ನೀವು ಟೈಟಾಗಿ ಟೈ ಟೈಟ್ ಆಗೋ ಥರ ಎಲಾಸ್ಟಿಕ್ ಇವೆಲ್ಲ ನಿಮ್ಮ ಹೊಟ್ಟೆ ಮೇಲೆ ಪೆಟ್ಟಾದಂಗೆ ಆಗುತ್ತೆ. ಒಂದು ಸ್ವಲ್ಪ ಲೂಸಾಗಿರುವಂಥ ಡ್ರೆಸ್ಗಳು ವಿಯರ್ ಮಾಡುವಾಗ ನಿಮಗೂ ಬ್ರೀದ್ ಔಟ್ ಆಗುತ್ತೆ ಸ್ಕಿನ್ನು. ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಮ ಮಗುವಿನ ಅಳತೆ ಬಂದು ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ದಿನಾ ನೀವು ಚೆಕ್ ಮಾಡಿ ಒಂದೊಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಗುವಿನ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಸೊ ಈ ಕಾರಣದಿಂದ ನೀವೇನು ಮಾಡಬೇಕು, ಲೂಸಾಗಿರೋ ಡ್ರೆಸ್, ಹೆಲ್ದಿ ಫುಡ್ಸ್, ಹೈಡ್ರೇಟಾಗಿ ಬಾಡಿ ಇಟ್ಕೊಳ್ಳೋದು, ಪ್ರೆಗ್ನೆನ್ಸಿ ಅಂತಂದಮೇಲೆ ಡೆಲಿವರಿಗೆ ರೆಡಿ ಆಗೋದು, ಸೊ ಇದು ತುಂಬ ಮುಖ್ಯ. ಸೊ ಮೆಂಟಲಿ ಫಿಸಿಕಲಿ ಡೆಲಿವರಿಗೆ ರೆಡಿ ಆಗಬೇಕು. ಸೊ ಇದನ್ನು ಇವಾಗಲಿಂದನೇ ಟ್ರೈ ಮಾಡಿದ್ರೆ ತ್ರೀ ಮಂತ್ಸ್ ಅಷ್ಟೊತ್ತಿಗೆ ಒಂದು ಒಳ್ಳೆಯ ಪ್ರಿಪೇರ್ ನಿಮಗೆ ಮೈಂಡ್ಸೆಟ್ ಚೆನ್ನಾಗಿ ಸಿಗುತ್ತೆ ನಿಮಗೆ. ಮತ್ತು ಉರಿ ಮೂತ್ರ ಕೂಡ ಸ್ಟಾರ್ಟ್ ಆಗುತ್ತೆ, ಅದು ನಾನು ಹೇಳ್ತೀನಿ ನಿಮಗೆ. ಹಾಗೆ ಹೊಟ್ಟೆ ಬೆಳೀತಾ ಬೆಳೀತಾ ಸ್ಟ್ರೆಚ್ ಮಾರ್ಕ್ಸ್, ಇದು ಎಲ್ಲರಿಗೂ ಇರುವಂಥ ಪ್ರಾಬ್ಲಮ್ಸ್. ನೂರಕ್ಕೆ ತೊಂಬತ್ತೆಂಟು ಭಾಗ ಹೆಣ್ಮಕ್ಳಿಗೂ ಸ್ಟ್ರೆಚ್ ಮಾರ್ಕ್ಸ್ ಬಂದೇ ಬರುತ್ತೆ. ಸೊ ಈ ಪ್ರಾಬ್ಲಮ್ಸ್ ಫಸ್ಟ್ ಪ್ರೆಗ್ನೆನ್ಸಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಸಿಕ್ಸ್ತ್ ಮಂತ್ ಆಫ್ಟರ್ ನವೇ ಇರುತ್ತೆ, ಕೆರ್ಕೋಬೇಡಿ. ಆದಷ್ಟು ಮಾಯ್ಶ್ಚರೈಸರ್ ನೀವು ಇದಕ್ಕೆ ಅಂತಲೇ ತೊಗೋಬೇಕು ಅಂತೇನಿಲ್ಲ. ನಾರ್ಮಲ್ ನಿಮ್ಮ ಹತ್ರ ಮಾಮಾ ಅರ್ತ್ ಮಾಯ್ಶ್ಚರೈಸರ್ ಇದ್ದರೆ, ಇಲ್ಲ ವ್ಯಾಸ್ಲಿನ್ ಮಾಯ್ಶ್ಚರೈಸರ್ ಇದ್ದರೆ, ಯಾವುದೋ ಒಂದು, ಇಲ್ವಾ ಕೊಬ್ಬರಿ ಎಣ್ಣೆ, ಇಲ್ಲ ಅಂದರೆ ಒಂಚೂರು ಅಲೋವೆರಾ ಜೆಲ್. ಸೊ ಇದನ್ನು ಜಸ್ಟ್ ನೈಟಲ್ಲಿ ಅಪ್ಲೈ ಮಾಡಿ ಮಲ್ಕೊಳ್ಳಿ, ಕೆರಿಯಕ್ಕೆ ಹೋಗಬೇಡಿ. ಒಂದು ವೇಳೆ ಕೆರೆತ ಬಂತಾ ಒಂಚೂರು ಅರಿಶಿನ ಪುಡಿ, ಒಂದು ಸ್ವಲ್ಪ ಮೊಸರು ಸೇರಿಸ್ಬಿಟ್ಟು ಹೊಟ್ಟೆ ಮೇಲೆ ಅಪ್ಲೈ ಮಾಡಿ. ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಬಿಸಿ ನೀರನ್ನು ಹೊಟ್ಟೆ ಮೇಲೆ ಹಾಕ್ಕೋಬೇಡಿ, ಬೆಚ್ಚಗಿರೋ ನೀರನ್ನು ಹಾಕಿ ವಾಶ್ ಮಾಡ್ಕೊಳ್ಳಿ. ಮತ್ತು ಕೆರ್ಕೊಳ್ಳೋದು, ಬ್ಲಡ್ ಬರೋ ಥರನೇ ಕೆರ್ಕೋತೀರ. ಈಗ ನಾನು ಅಷ್ಟೇ, ಆಗ ನನಗೆ ಜಾಸ್ತಿ ರೆಡ್ ರೆಡ್ಡಾಗಿ ನರ ಥರ ಕಾಣಿಸೋದು. ಸೊ ಇದೆಲ್ಲ ಕೆರ್ಕೊಂಡು ಕುಡ್ದು ಆದಷ್ಟು ಮಾಯ್ಶ್ಚರೈಸರ್ ಯೂಸ್ ಮಾಡಿಬಿಟ್ಟು ಅಲೋವೆರಾ ಜೆಲ್ ಹಾಕಿ ಆರಾಮಾಗಿ ಅದನ್ನು ಆರಕ್ಕೆ ಬಿಟ್ಬಿಡಿ. ಮತ್ತು ಮೇಯ್ನಾಗಿ ಇದನ್ನು ಹೇಳಬೇಕು ಅಂದ್ಕೊಂಡೆ, ಗಂಡ ಹೆಂಡತಿಯ ದಾಂಪತ್ಯ ಯಾವ ಸಮಯದಲ್ಲಿರಬಾರ್ದು, ಸಿಕ್ಸ್ತ್ ಮಂತ್ ಆಫ್ಟರ್ ಸೆವೆಂತ್ ಅಂದರೆ ತರ್ಡ್ ಟ್ರೈಮಿಸ್ಟ್ರಲ್ಲಿ ಅಂತಂದರೆ ಡಾಕ್ಟರ್ಸ್ ಹೇಳಿರ್ತಾರೆ ಆಲ್ರೆಡಿ ನಿಮಗೆ. ಒಂದು ವೇಳೆ ಬ್ಯಾಕ್ ಪೇಯ್ನ್ ಜಾಸ್ತಿ ಇದೆ ಅಂತಂದರೆ, ಲೋ ಲೇಯಿಂಗ್ ಪ್ಲಾಸೆಂಟಾ ಇದೆ ಅಂದರೆ, ಮತ್ತು ನಿಮಗೆ ಶಾರ್ಟ್ ಸರ್ವಿಕ್ಸ್ ಇದ್ದು ನಿಮಗೆ ಹೊಲಿಗೆಗಳು ಹಾಕಿದರೆ, ವೈಟ್ ಡಿಸ್ಚಾರ್ಜ್ ಜಾಸ್ತಿ ಇದ್ದರೆ, ಎಲ್ಲೋ ಒಂದು ಕಡೆ ನಿಮಗೆ ಜಾಸ್ತಿ ವಜೈನಲ್ ಪೇಯ್ನ್ ಇದೆ, ಒಂದು ಸತಿ ಇಂಟರ್ಕೋರ್ಸ್ ಮಾಡಿದ್ಮೇಲೆ ತುಂಬಾ ವಜೈನಲ್ ಪೇಯ್ನ್ ಇದೆ ಇನ್ನರ್ ಆ್ಯಂಡ್ ಔಟರ್ ಪ್ಲೇಸಲ್ಲಿ, ಮತ್ತು ಸ್ವೆಲ್ಲಿಂಗ್ ಇದೆ, ಗಂಡ ಹೆಂಡತಿ ಸೇರಿದ್ಮೇಲೆ ಅಂದರೆ ವಜೈನಲ್ ಪಾರ್ಟ್ ಎಲ್ಲನೂ ಊತ ಊತ ಬರುವಂಥದ್ದು ಮತ್ತು ಬ್ಲೀಡ್ ಆಗುವಂಥದ್ದು ಇಂಥದ್ದೇನಾದರೂ ಆಗಿಬಿಟ್ರೆ ಖಂಡಿತವಾಗ್ಲೂ ಇರಬಾರ್ದು. ಇದನ್ನು ನೀವು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ, ಒಂದು ಸತಿ ಕನ್ಸಲ್ಟ್ ಮಾಡಿ ಅಪಾಯಿಂಟ್ಮೆಂಟ್ ಇದ್ದಾಗ. ನೆಕ್ಸ್ಟು ಕೆಲಸಗಳೆಲ್ಲ ಮಾಡ್ಕೊಳ್ಳಿ. ಸಿಕ್ಸ್ ಮಂತ್ ಆಫ್ಟರ್ ಬಟ್ಟೆ ಒಣಗಾಕೋದು, ಮತ್ತು ನಿಧಾನವಾಗಿ ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋದು, ಆದಷ್ಟು ನಿಂತು, ತುಂಬ ಕೂರದೆ ತುಂಬ ನಿಂತ್ಕೊಳ್ದೆ ಮಾಡುವಂಥದ್ದು. ಜಾಸ್ತಿ ಈ ಒಂದು ಸಮಯಗಳಲ್ಲಿ ಜಾಸ್ತಿ ಎಕ್ಸೆಸ್ ಆಗಿ ಮಲ್ಕೋಬಾರ್ದು, ಎಕ್ಸೆಸ್ ಆಗಿ ಕೂತ್ಕೋಬಾರ್ದು, ಎಕ್ಸೆಸ್ ಆಗಿ ನಿಂತ್ಕೋಬಾರ್ದು. ಸೊ ಎಲ್ಲನೂ ಎಕ್ಸೆಸ್ ಅನ್ನೋದು ಇರಬಾರ್ದು, ಕಡಿಮೆಯಾಗಿ ಇರಬೇಕು. ಈ ಒಂದು ಸಿಕ್ಸ್ತ್ ಮಂತ್ಗಳಲ್ಲಿ ಮೇಯ್ನಾಗಿ ಆಗುವಂಥ ಕೆಲವೊಂದು ವಿಷಯಗಳು ಬಂದು ಮೂಡ್ ಸ್ವಿಂಗ್ಸು. ತುಂಬ ಕೋಪ ಬರುತ್ತೆ, ಕಿರ್ಚಂಗಾಗುತ್ತೆ. ಈಗ ಪೀರಿಯಡ್ಸ್ ಟೈಮಲ್ಲಿ ಟೂ ತ್ರೀ ಡೇಸ್ ಬಿಫೋರ್ ನಮಗಾಗತ್ತಲ್ವ ಮೂಡ್ ಸ್ವಿಂಗ್ಸು, ಅದೇ ಥರನೇ ಇರುತ್ತೆ. ಕೋಪ ಬರುತ್ತೆ, ಕಿರ್ಚಬೇಕು ಅನಿಸುತ್ತೆ. ಸೊ ನೀವು ಒಂದು ಸ್ವಲ್ಪ ಆ್ಯಂಗರ್ ಮ್ಯಾನೇಜ್ಮೆಂಟ್ ಮಾಡಿ, ಸ್ಟ್ರೆಚ್ ಸ್ಟ್ರೆಸ್ಸನ್ನು ಬಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಯಾಕೆ ಈ ಥರ ಆಗ್ತಿದೆ, ಸೊ ಅದಕ್ಕೇನು ನಾವು ಮಾಡಬೇಕು ಅದನ್ನು ನೋಡಿ. ಕಿರ್ಚೋದು ಕೂಗಾಡೋದು ಮಾಡಬೇಡಿ, ಇದು ನಿಮ್ಮ ಮಗುವಿನ ಮೆಂಟಲ್ ಹೆಲ್ತನ್ನು ಬಾಧಿಸುತ್ತೆ. ಯಾರ ಮೇಲೂ ಕಿರ್ಚಿ ಕೂಗಾಡಬೇಡಿ, ಹೊಟ್ಟೆ ಕಚ್ಚಿಡ್ಕೊಳ್ಳುತ್ತೆ, ಹುಷಾರು. ನೆಕ್ಸ್ಟು ನಿದ್ದೆ ಇಲ್ದಂಗೆ ಆಗುತ್ತೆ. ನೈಟ್ ಟೈಮಲ್ಲಿ ನಿದ್ದೆ ಇಲ್ಲದೆ ಇರೋದಕ್ಕೆ ಕಾರಣ ಬಂದು ಮಗುವಿನ ಬೆಳವಣಿಗೆ, ನಿಮ್ಮ ಬ್ಲ್ಯಾಡರ್ಸ್ ಮೇಲೆ, ನಿಮ್ಮ ಒಂದು ಮೂತ್ರ ಏನಿದೆ ಅದರ ಒಂದು ಇದರ ಮೇಲೆ, ಸಿಸ್ಟಮ್ ಮೇಲೆ ಪ್ರೆಷರ್ ಬೀಳೋದ್ರಿಂದ ನಿಮಗೆ ಆಗಾಗ ಯೂರಿನ್ ಮಾಡಬೇಕು ಅನಿಸುತ್ತೆ. ಪದೇ ಪದೇ ಯೂರಿನ್ ಮಾಡಿ ಮಾಡಿ ನಿಮಗೆ ಉರಿ ಮೂತ್ರ ಸ್ಟಾರ್ಟ್ ಆಗಿರುತ್ತೆ. ಸೊ ಇದಕ್ಕೆ ನಾನು ಹೇಳಿದ್ದು ಚೆನ್ನಾಗಿ ನೀರು ಕುಡಿಬೇಕು, ನೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು, ಎಳ್ನೀರು ತೊಗೋಬೇಕು ಅಂತ. ನಿಮ್ಮ ಒಂದು ವಜೈನಲ್ ಏರಿಯಾವನ್ನು ವಾಶ್ ಮಾಡಿ ಡ್ರೈ ಆಗಿ ಇಟ್ಕೊಳ್ಳಿ, ಇದು ತುಂಬಾ ಮುಖ್ಯ. ಮತ್ತು ನೀವು ಮಗುಗೆ ಕೊಡುವಂಥ ಊಟ ಏನು, ನೀವೇನು ಮೇಲೆಯಿಂದ ತಿಂತೀರಾ ನಿಮ್ಮ ಮಗುಗೂ ಅದೇ ಹೋಗೋದು. ಜಂಕ್ ಫುಡ್ಸ್ ಆದಷ್ಟು ಅವಾಯ್ಡ್ ಮಾಡಿ. ಇದು ನಿಮ್ಮ ಮಗುವಿನ ಹೆಲ್ತ್ಗೆ ತುಂಬಾ ತೊಂದರೆ, ಇದರಿಂದ ನಿಮ್ಗೆ ನಿಮ್ಮ ಮಗುಗೇನು ಸಿಗಲ್ಲ, ಡೇಂಜರಸ್, ಬೇಡ. ಆದಷ್ಟು ಹೆಲ್ದಿ ಫುಡ್ ತಗೊಳ್ಳಿ. ಮತ್ತು ಸಿಕ್ಸ್ತ್ ಮಂತ್ ಆಫ್ಟರ್ ಇಲ್ಲ ಸೆವೆಂತ್ ಮಂತ್ಗಳಲ್ಲಿ ಜರ್ನಿಗಳನ್ನು ಆದಷ್ಟು ಕಡಿಮೆ ಮಾಡಿ, ಸ್ಪೆಷಲಿ ಬೈಕಲ್ಲಿ. ಓಡಿಸೋರಿದ್ದಾರೆ ಹೋಗ್ಬೋದಂದರೆ ನಿಧಾನವಾಗಿ ಹೋಗಬೇಕು. ನೀವು ಓಡಿಸೋರಾದರೆ ಆದಷ್ಟು ಅವಾಯ್ಡ್ ಮಾಡಿ, ಆಟೋ ಇಲ್ಲ ಕಾರಲ್ಲಿ ಹೋಗೋದು, ಆ ಥರ ಬೇಕಾದರೆ ರೂಢಿ ಮಾಡ್ಕೊಳ್ಳಿ. ಮತ್ತು ಬಂದು ನಿಮ್ಮ ಎಡಭಾಗಕ್ಕೆ ಮಲಗೋದು ಬಂದು ನಿಮ್ಮ ಮಗುವಿನ ಹೆಲ್ತನ್ನು ಸುಧಾರಿಸುತ್ತೆ. ನಿಮಗೆ ಒಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ, ನೀವೇನು ಊಟ ಮಾಡಿದ್ದೀರಾ ಅದು ಪೂರ್ತಿಯಾಗಿ ನಿಮಗೆ ಸಿಗುತ್ತೆ. ನೀವು ರೈಟ್ ಸೈಡಲ್ಲಿ ಮಲಗುವಾಗ ನಿಮಗೆ ಆ್ಯಸಿಡಿಟಿನೇ ಜಾಸ್ತಿ ಆಗೋದು, ಜೀರ್ಣಕ್ರಿಯೆ ತುಂಬ ಬಾಧಿಸುತ್ತೆ, ಲೇಟ್ ಆಗುತ್ತೆ. ಸ್ಟ್ರೈಟ್ ಕೂಡ ಜಾಸ್ತಿ ಮಲಗಬೇಡಿ, ಇದು ನಿಮ್ಮ ಸ್ಪೈನಲ್ ಕಾರ್ಡನ್ನು ಬಾಧಿಸುತ್ತೆ. ಅಯೋಟಾ ಅಂತ ಒಂದು ನರ್ವ್ ಇರುತ್ತೆ, ಅದರ ಮೇಲೆ ಪ್ರೆಷರ್ ಬೀಳುವಾಗ ನಿಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ಸ್ ಆ ಒಂದು ಕಡಿಮೆ ಆಗುತ್ತೆ, ಆ ಒಂದು ಪ್ರಮಾಣ. ಸೊ ಆದಷ್ಟು ನಿಮ್ಮ ಎಡಭಾಗಕ್ಕೆ ಬಾಗಿ ಆದಷ್ಟು ಮಲಗೋದು ನಿಮ್ಮ ಮಗುವಿನ ಹೆಲ್ತ್ಗೂ ನಿಮ್ಮ ಹೆಲ್ತ್ಗೂ ಒಳ್ಳೆಯದು. ಸೊ ನಮ್ಮ ದೇಹದ ಸಿಸ್ಟಮೇ ಆ ರೀತಿ ಇದೆ. ಸೊ ನಿಮ್ಮ ಒಂದು ಲೆಫ್ಟ್ ಭಾಗಕ್ಕೆ ಮಲ್ಕೊಳ್ಳಿ. ವೈಟಮಿನ್ ಡಿ ತೊಗೊಳೋದನ್ನ ಮಿಸ್ ಮಾಡಬೇಡಿ. ನಿಮಗೆ ವೈಟಮಿನ್ ಡಿ ಆದಷ್ಟು ಸೂರ್ಯನಲ್ಲಿ ಜಾಸ್ತಿ ಯಥೇಚ್ಛವಾಗಿ ಸಿಗುತ್ತೆ. ಆದಷ್ಟು ಮಾರ್ನಿಂಗ್, ಇವಾಗೇನು ನಿಮಗೆ ಸೂರ್ಯನ ಒಂದು ಬೆಳಗ್ಗೆ ಆಗದೆ ಬಂದು ಬೇಗ, ಈಗೆಲ್ಲನೂ ಸಿಕ್ಸ್ ಓ ಕ್ಲಾಕಿಗೆಲ್ಲನೂ ಬೆಳಕು ಸ್ಟಾರ್ಟ್ ಆಗಿಬಿಡುತ್ತೆ, ಒಳ್ಳೆ ಬಿಸಿಲು ಬೀಳ್ತಾ ಇರುತ್ತೆ. ಆದಷ್ಟು ವಾಕ್ ಮಾಡಿ. ನಿಮ್ಮ ಕೈಯಲ್ಲಿ ವಾಕ್ ಮಾಡೋಕ್ಕಾಗಲಿಲ್ವಾ, ಮನೆ ಮೇಲೆ ಹೋಗಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತು ಸನ್ ಬಾತ್ ತಗೊಳ್ಳಿ.
ಸೊ ಸೂರ್ಯನಿಗೆ ಹೊಟ್ಟೆಯನ್ನು, ನಿಮ್ಮ ಮುಖವನ್ನು ಒಡ್ಡಿ ನಿಂತ್ಕೊಳ್ಳಿ. ಸೊ ಇದು ನಿಮಗೆ ಒಂದು ಒಳ್ಳೆಯ ಸೂರ್ಯ ಉದಯ ಕಾಲದಲ್ಲಿ ಬರುವಂತಹ ಕಿರಣಗಳು ವೈಟಮಿನ್ ಡಿಯನ್ನು ಯಥೇಚ್ಛವಾಗಿ ತಂದುಕೊಡುತ್ತೆ. ನಿಮ್ಮ ಮಗುವಿನ ಬೆಳವಣಿಗೆಗೆ, ನಿಮ್ಮ ಒಂದು ಆರೋಗ್ಯಕ್ಕೆ ಒಳ್ಳೆಯದಿದು. ಸೊ ವೈಟಮಿನ್ ಡಿ ಸಿಕ್ಕಾಪಟ್ಟೆ ಒಳ್ಳೆಯದು. ಆದಷ್ಟು ಒಂದು ಲೋಟ ನೀರು ಇಲ್ಲ ಒಂದು ಚೊಂಬು ನೀರು ಒಂದು ಒಳ್ಳೆ ಗಾಜು ಬಾಟ್ಲಿಗೋ ಹಾಕಿಟ್ಬಿಟ್ಟು ಬಿಸಿಲಲ್ಲಿ ಇಡಿ ಒಂದು ಎರಡು ಅವರು ಬೆಳಗ್ಗೆ ಬಿಸಿಲಿಗೆ, ಅದನ್ನು ನೀವು ಕುಡೀರಿ. ಆವತ್ತಿನ ಡೇಗೆ ಒನ್ ಡೇಗೆ ಏನು ನೀರು ಬೇಕೋ ಅದನ್ನು ಬೆಳಗ್ಗಿನ ಜಾವ ಬಿಸಿಲಲ್ಲಿಟ್ಟು ಎರಡರಿಂದ ಮೂರು ಅವರ್, ಅದೊಂದು ಎಂಟು ಗಂಟೆವರೆಗೂ ಬಿಸಿಲಲ್ಲಿರಲಿ ಆ ನೀರು. ಅದನ್ನು ಅದನ್ನು ನೀರಲ್ಲಿ ಫ್ರಿಜ್ಜಲ್ಲೆಲ್ಲ ಇಡದೆ ಹಾಗೆ ನೀರನ್ನು ಕನ್ಸ್ಯೂಮ್ ಮಾಡಿ. ಸೊ ಈ ಥರ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ಗಳನ್ನ ಮಾಡಿ, ವಾಕಿಂಗ್ ಮಾಡಿ ಟ್ವೆಂಟಿ ಮಿನಿಟ್ಸು. ಖಂಡಿತವಾಗ್ಲೂ ನಿಮ್ಗೊಂದು ಒಳ್ಳೆ ಡೆಲಿವರಿ ಆಗುತ್ತೆ. ಈ ಸಮಯದಲ್ಲಿ ಮಗುಗೆ ಕಿವಿ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ಆದಷ್ಟು ಮಗು ಜೊತೆಗೆ ಒಂದು ಒಳ್ಳೆಯ ಬಾಂಡಿಂಗ್ ಇಟ್ಕೊಳ್ಳಿ, ಒಳ್ಳೆ ಮಾತುಗಳನ್ನು ಆಡಿ, ನಗ್ನಗ್ತಾ ಇರಿ. ಎಂಥ ನೆಗೆಟಿವ್ ವಿಷಯಗಳನ್ನು ಆದಷ್ಟು ಅವಾಯ್ಡ್ ಮಾಡಿ, ಒಳ್ಳೆ ಮ್ಯೂಸಿಕ್ಸ್ ಲಿಸನ್ ಮಾಡಿ, ಆದಷ್ಟು ಬೇಗ ಮಲ್ಕೊಳ್ಳಿ. ನಿಮ್ಮ ಸ್ಕ್ರೀನಿಂಗ್ ಟೈಮ್, ಲ್ಯಾಪ್ಟಾಪ್ ಇಲ್ಲ ಟಿ ವಿ ಇಲ್ಲ ಮೊಬೈಲ್ ಇವೆಲ್ಲನೂ ಒನ್ ಅವರ್ ಬಿಫೋರ್ ಸ್ಲೀಪಿಂಗ್ಗೆ ಒನ್ ಅವರ್ ಬಿಫೋರೇ ನಿಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಮಲಗೋದಕ್ಕೆ ಟ್ರೈ ಮಾಡಿ. ಆದಷ್ಟು ಬಿಸಿ ಬಿಸಿ ಹಾಲನ್ನು ಪೆಪ್ಪರ್ ಪೌಡರ್ ಮತ್ತು ಟರ್ಮರಿಕ್ ಪೌಡರ್ ಹಾಕಿ, ನಾಟಿ ಸಕ್ಕರೆ ಹಾಕಿ ಕುಡಿದ್ಬಿಟ್ಟು ಮಲಗಿ, ಒಂದು ಒಳ್ಳೆ ನಿದ್ದೆ ಬರುತ್ತೆ. ಆದಷ್ಟು ಈವ್ನಿಂಗ್ ಟೈಮ್ ಸ್ನಾನ ಮಾಡ್ಕೊಳ್ಳಿ, ಒಂದು ಒಳ್ಳೆಯ ನಿದ್ದೆ ಆರಾಮ್ ಸಿಗುತ್ತೆ ನಿಮಗೆ. ಈ ಟೈಮಲ್ಲಿ ಆಗುವಂಥ ತೊಂದರೆಗಳನ್ನು ಎಲ್ಲ ವಿಷಯಗಳನ್ನು ನಾನು ನಿಮಗೆ ಅಡ್ವೈಸ್ ಮಾಡಿದ್ದೀನಿ. ಯಾವುದಾದ್ರೂ ಬಿಟ್ಟೋಗಿದ್ರೆ ಕಮೆಂಟಲ್ಲಿ ತಿಳಿಸಿ. Okay friends, take care, bye.